ಜಸ್ಟ್ ನಿಮಗೆ 7500 ಇಂದ ಆಂಡ್ರಾಯ್ಡ್ ಸ್ಟಾರ್ಟ್ ಆಗ್ತದೆ.
ಓಕೆ,
ಸೊ ಮತ್ತೆ ನಿಮಗೆ ಐಫೋನ್ ಬಂದ್ಬಿಟ್ಟು ಜಸ್ಟ್ 14,500 ಇಂದ ಐಫೋನ್ ಸ್ಟಾರ್ಟ್ ಆಗ್ತದೆ ಸರ್.
ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ತಾ ಇದ್ರು ಅವ್ರಿಗೆ ಅಡಿಷನಲ್ ಆಗಿ 10% ಮತ್ತೆ ಒಂದು ಕಾಂಪ್ಲಿಮೆಂಟರಿ ಆಫರ್ ಕೂಡ ಕೊಡ್ತಾ ಇದ್ದಾರೆ.
ಹೌದು sir. Redmi Note 9 Pro Max ಇದು ಜಸ್ಟ್ ನಿಮಗೆ ₹8,500 ಸ್ಟಾರ್ಟಿಂಗ್ ಬರುತ್ತೆ ನಿಮಗೆ. Redmi 8 ಬರುತ್ತೆ, ಜಸ್ಟ್ ₹6,000 ಆಗುತ್ತೆ ನಿಮಗೆ. 4 GB RAM, 64 GB ಬರುತ್ತೆ ಸರ್. ನಿಮಗೆ ಮೋಟೋ ಬರುತ್ತೆ E13, ಇದು ಬಂದ್ಬಿಟ್ಟು ₹12,000 ಇದೆ ನಿಮಗೆ ಶೋರೂಮ್ ಪ್ರೈಸು. ನಮ್ಮ ಹತ್ರ ಜಸ್ಟ್ ನಿಮಗೆ ₹7,600. ಇದು ಕೂಡ ನಿಮಗೆ Realme 8 Pro ಇದು front finger print sensor, LED screen ಬರುತ್ತೆ. ಸೊ ನಿಮಗೆ 8 GB RAM, 128 GB, just ನಿಮಗೆ ₹12,500. Phone XR ಸಿಗ್ತಾ ಇದೆ ನಿಮಗೆ.
ಓಕೆ,
64 GB ಬರುತ್ತೆ, LED screen, brand new condition, not even single scratch ಏನೂ ಇರಲ್ಲ ನಿಮಗೆ.
ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನೀವು ತಮ್ಮೆಲ್ಲಲ್ಲಿ ನೋಡಿರುವ ಹಾಗೆ ಕೇವಲ 5,000 ರಿಂದ 6,000 ರೂಪಾಯಿಗಳು ಇಲ್ಲಿ ನಿಮಗೆ ಕಲೆಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಶೋರೂಮ್ಗೆ ಕಂಪ್ಯಾರಿಸನ್ ಮಾಡಿದ್ರೆ ಹತ್ತತ್ರ 50ರಿಂದ 60% ಅಷ್ಟು ನೀವು ಸೇವಿಂಗ್ ಕೂಡ ಮಾಡ್ಕೋಬಹುದು. ಸೊ ಆಂಡ್ರಾಯ್ಡ್ ಸೆಕ್ಷನ್ಸ್ ಅಲ್ಲಿ ಆಗಿರ್ಬೋದು, ಹಾಗೆ iOS iPhone collections ಅಲ್ಲಿ ಆಗಿರ್ಬೋದು, ಪ್ರತಿಯೊಂದು ಕೂಡ ಸ್ಟಾಕ್ ಅವೈಲೇಬಲ್ ಇದೆ. ಇವತ್ತು ನಾವಿರೋದು ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಬರುವಂತಹ koramangala franchise Cashify second hand mobile showroom ಅಲ್ಲಿ. ಸ್ನೇಹಿತರೆ, ಇವಾಗ ನಮ್ ಜೊತೆ ಇದ್ದಾರೆ cashify ಶೋರೂಮ್ ನ ಮ್ಯಾನೇಜರ್ ಅಂತ ಮಿಸ್ಟರ್ ಸೈಯದ್ ಅವರು. Hi sir, ಹೇಗಿದ್ದೀರಾ?
Hello sir, ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಸರ್.
ಆಲ್ಮೋಸ್ಟ್ ಆಗಿ ಇಲ್ಲಿ ಸಿಗುವಂತ ಎಲ್ಲ ಕಲೆಕ್ಷನ್ಸ್ ಗಳ ಮೇಲೆ 40ರಿಂದ 50% ಫ್ಲಾಟ್ ಡಿಸ್ಕೌಂಟ್ ಸಿಗೋದ್ರ ಜೊತೆಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ತಾ ಇದ್ರೋ ಅವ್ರಿಗೆ ಅಡಿಷನಲ್ ಆಗಿ 10% ಮತ್ತೆ ಒಂದು ಕಾಂಪ್ಲಿಮೆಂಟರಿ ಆಫರ್ ಕೂಡ ಕೊಡ್ತಾ ಇದ್ದಾರೆ.
ಹೌದು ಸರ್.
ಬನ್ನಿ ಮಾತಾಡ್ಕೊಂಡ್ ಬರೋಣ. ಸರ್, ಈ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಏನೆಲ್ಲ ಆಫರ್ ಕೊಡ್ತಾ ಇದ್ದೀರಾ ಸರ್?
ಹೇಳಿ ಸರ್. ಈ ಇಂಡಿಪೆಂಡೆನ್ಸ್ ಸ್ಪೆಷಲ್ ಇರಬೇಕು ಅಂತ, ಸೊ ಆಲ್ರೆಡಿ ಕಂಪ್ನಿಯಿಂದನೇ cashify ಪ್ರೈಸಸ್ ಎಲ್ಲ ಡ್ರಾಪ್ ಆಗಿದೆ ಸರ್. ನಿಮಗೆ already prices ತೋರಿಸಿದ್ದೀನಿ, ಹ್ಯೂಜ್ ಡ್ರಾಪ್ ಆಗಿದೆ.
Okay, yes sir.
Plus ಅವ್ರಿಗೆ 10,000 ಅಬೋ ಯಾರು ಫೋನ್ ತೊಗೊಳ್ತಾ ಇದ್ದಾರೆ ಅವ್ರಿಗೆ ಫ್ಲಾಟ್ ₹500 ಆಕ್ಸೆಸರೀಸ್ ಕೂಡ ನಾನು ಫ್ರೀಯಾಗಿ ಕೊಡ್ತಾ ಇದ್ದೀನಿ. ಮತ್ತೆ 20,000 ಅಬೋ ಯಾರು ಫೋನ್ ಪರ್ಚೇಸ್ ಮಾಡ್ತಾ ಇದ್ದಾರೆ ಅವ್ರಿಗೆ ₹1,000 ಪರ್ಚೇಸ್ ಆಕ್ಸೆಸರೀಸ್ ಕೂಡ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀನಿ ಸರ್.
Okay guys, offer ಮಾತ್ರ ಕ್ರೇಜಿ ಆಗಿದೆ. ನಾ ಸುಮಾರು ವಿಡಿಯೋಗಳನ್ನ ಮಾಡಿದ್ದೇನೆ, ಬಟ್ ಈ ವಿಡಿಯೋದಲ್ಲಿ ಕಲೆಕ್ಷನ್ಸ್ ನೋಡಿದೇನಲ್ಲ, ಸಖತ್ತಾಗಿದೆ. ಎಲ್ಲವೂ ಕೂಡ ಒರಿಜಿನಾಲಿಟಿ ಇರುವಂತದ್ದು, ಹಾಗೆ ಶೋರೂಮ್ ಕಂಡೀಷನ್ ಅಲ್ಲಿ ಇರುವಂತದ್ದು. ಸೊ ನಿಮಗೆ ಫೀಲೇ ಆಗಲ್ಲ ಸೆಕೆಂಡ್ ಹ್ಯಾಂಡ್ ತರ, ಆ ತರ ಕಂಡೀಷನ್ ಇಲ್ಲವೆ. ಸೊ ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ತಪ್ಪದೇ ವಿಡಿಯೋನ ಇನ್ನೂ ಹತ್ತು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start.
ಸರ್, ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಸರ್, ಜಸ್ಟ್ ನಿಮಗೆ 7500 ಇಂದ ಆಂಡ್ರಾಯ್ಡ್ ಸ್ಟಾರ್ಟ್ ಆಗ್ತದೆ.
ಓಕೆ,
ಸೊ ಮತ್ತೆ ನಿಮಗೆ ಐಫೋನ್ ಬಂದ್ಬಿಟ್ಟು ಜಸ್ಟ್ 14,500 ಇಂದ ಐಫೋನ್ ಸ್ಟಾರ್ಟ್ ಆಗ್ತದೆ ಸರ್.
ಓ ಸೂಪರ್ ಸೂಪರ್. ಬನ್ನಿ ಸರ್, ಹಾಗಿದ್ರೆ ಆಂಡ್ರಾಯ್ಡ್ ವೀಕ್ಷಕರು ತುಂಬಾನೇ ಇದ್ದಾರೆ.
ಸ್ಟಾರ್ಟಿಂಗ್ ನಿಮಗೆ 7500 ಇಂದ ನಿಮ್ಗೆ ಹ್ಯೂಜ್ ಸ್ಟಾಕ್ ಇದೆ. ಸೊ ಇಡ್ಲಿಕ್ಕೆ ಜಾಗ ಇಲ್ಲ, ಅದಕ್ಕೆ ಇಲ್ಲಿ ಇಟ್ಬಿಟ್ಟು ಇಷ್ಟೇ ತೋರಿಸ್ತಾ ಇದೀನಿ.
ಹಾಂ ಸರ್.
ನೋಡಿ, ನಿಮಗೆ Redmi Note 9 Pro Max ಇದು ಜಸ್ಟ್ ನಿಮಗೆ ₹8500 ಸ್ಟಾರ್ಟಿಂಗ್ ಬರುತ್ತೆ ನಿಮಗೆ. 6 GB RAM, 128 GB storage, 5000 mAh battery, 64 mega pixel ಬರುತ್ತೆ ಸರ್.
okay,
ಸೊ ಸರ್, ಶೋರೂಮ್ ಪ್ರೈಸ್ ಇವಾಗಲೂ ಕೂಡ ನಿಮಗೆ 17 ಇಂದ 18,000 ರುಪೀಸ್ ಪ್ರೈಸ್ ಇದೆ sir.
ಶೋರೂಮ್ ಪ್ರೈಸ್ ಏನಿದೆ ಸರ್ ಅದು? Okay, more than 60% ಅಷ್ಟು ಕಡಿಮೆ ಆಯ್ತು ನಮಗೆ.
ಹೌದು ಸರ್, 100%.
ಕಂಡೀಷನ್ ನೋಡ್ತಿರ್ಬೋದು ನೀವು ಯಾವ ಥರ ಇದೆ ಅಂತೇಳಿ. ಯಾವುದೇ ಥರ ಒಂದು ಡೆಂಟ್ ಸ್ಕ್ರ್ಯಾಚ್ ಕಾಣ್ತಿಲ್ಲ, ಕ್ಲೀನ್ ಶೋರೂಮ್ ಕಂಡೀಷನಲ್ಲಿದೆ. ಸೊ ನೆಕ್ಸ್ಟ್ ನೋಡೋದಾದ್ರೆ sir?
Sir, Redmi 9 Power ಅಂತ ಬರುತ್ತೆ. ಇದು ಕೂಡ 4 GB RAM, 64 GB storage. ಇದು ಬಂದ್ಬಿಟ್ಟು ನಿಮಗೆ ಬಿಗ್ಗರ್ ಬ್ಯಾಟ್ರಿ ಬರುತ್ತೆ.
Okay,
so Swiggy, Zomato ಯಾರಿಗಾದ್ರೂ ನಿಮಗೆ ಬಿಗ್ಗರ್ ಬ್ಯಾಟ್ರಿ ಬೇಕಂದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇದು ಕೂಡ ಜಸ್ಟ್ ಕೇವಲ ನಿಮಗೆ 7500 ರೂಪಾಯಿ ಸರ್.
oh super super. Next sir?
Sir, ಇನ್ನ ನಿಮಗೆ ಲೋವರ್ ಎಂಡ್ ಬೇಕಂದ್ರೆ ರೆಡ್ಮಿ 8 ಬರುತ್ತೆ. ಜಸ್ಟ್ 6,000 ರುಪೀಸ್ ಆಗುತ್ತೆ ನಿಮಗೆ. 4 GB RAM, 64 GB ಬರುತ್ತೆ ಸರ್.
6,000.
ಜಸ್ಟ್ ಸರ್, ಹೊಸ ನಿಮಗೆ 10,000 ಇದೆ ಸರ್.
ಹೊಸದು ಎಷ್ಟಿದೆ ಸರ್ ಶೋರೂಮ್ದು? ಓಕೆ, ಹತ್ತತ್ರ 4,000ವರೆಗೂ ಡಿಸ್ಕೌಂಟ್ ಆಯಿತು ನಮಗೆ. ಬಾಕ್ಸ್ ಪೀಸ್ ಹೇಗಿದೆ ಅದೇ ಥರನೇ ಇದೆ, ಕಂಡೀಷನ್ ನೋಡ್ಕೋತಿರ್ಬೋದು. ಹಾಗೆ ಶೋರೂಮ್ನಿಂದ ಕೂಡ ನಿಮಗೆ 1 ಇಯರ್ ವಾರಂಟಿ ಕೂಡ ಸಿಗುತ್ತೆ ಇದ್ರ ಮೇಲೆ. ನೆಕ್ಸ್ಟ್ ನೋಡೋದಾದ್ರೆ ಸರ್?
ಸರ್, ನೆಕ್ಸ್ಟ್ ನಿಮಗೆ ಮೋಟೋ ಬರುತ್ತೆ E13. ಇದು ಬಂದ್ಬಿಟ್ಟು 12,000 ರೂಪಾಯಿ ಇದೆ ನಿಮಗೆ ಶೋರೂಮ್ ಪ್ರೈಸು.
ಹಾಂ sir. Okay,
ನಮ್ಮ ಹತ್ರ ಜಸ್ಟ್ ನಿಮಗೆ 7600 rupees.
7600. Okay, next ನೋಡೋದಾದ್ರೆ ಸರ್?
ಸರ್, ಇದು ಬಂದ್ಬಿಟ್ಟು ನಿಮಗೆ ರೆಡ್ಮಿ ನೋಟ್ 9. ಇದು ಕೂಡ ನಿಮಗೆ ₹7800 ಸ್ಟಾರ್ಟಿಂಗ್ ಆಗುತ್ತೆ.
ಓಕೆ,
ಇದರಲ್ಲೂ ಕೂಡ ನಿಮಗೆ 4 GB RAM, 64 GB storage sir.
ಏನಿದೆ ಸರ್ ಇದು ಶೋರೂಮ್ ಪ್ರೈಸ್?
ಇದು ನಿಮಗೆ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು ಮಿನಿಮಮ್ 16,000 ರೂಪಾಯಿ ಇದೆ ಸರ್. ಸರ್, ಹೌದು ಸರ್, ಫ್ಲಾಟ್ 50%ವರೆಗೂ ನಿಮಗೆ.
16,000 ಅಂದರೆ ಹತ್ತತ್ರ ಅರ್ಧದಷ್ಟು ಕಡಿಮೆ ಆಯಿತು ನಮಗೆ. ಓಕೆ
ಸರ್, ನೋಡಿ, ನೀವು ಐಫೋನು ಆಂಡ್ರಾಯ್ಡ್ ನೋಡ್ತಾ ಇರ್ಬೋದು. ಐಫೋನ್ ಸುರಿಮಳೆನೇ ಇದೆ ಸರ್ ಇಲ್ಲಿ. ಯಾವುದು ಇಲ್ಲ ಅಂತ ಹೇಳಂಗಿಲ್ಲ ನೀವು.
ಖಂಡಿತ sir.
ಸ್ಟಾಕು ಕಸ್ಟಮರ್ಗೆ ಆಲ್ ಕಲರ್, ಆಲ್ ವೆರೆಂಟ್ ಸಿಗುತ್ತೆ ನಿಮಗೆ.
Okay
all colour ಸಿಗುತ್ತೆ, ಆಲ್ ವೇರಿಯಂಟು. ನೀವು ಸ್ಟಾರ್ಟಿಂಗ್ ಆಂಡ್ರಾಯ್ಡ್ ನೋಡಿದೀರಾ, ಮತ್ತೆ ಅದಕ್ಕೆ ಆಂಡ್ರಾಯ್ಡ್ ತೋರಿಸ್ತಾ ಇದ್ದೀನಿ. So huge of collection Android ಇದೆ ನನ್ನ ಹತ್ರ. ಇನ್ನೂ ಸ್ಟಾಕ್ ತುಂಬ ಇದೆ, ಇಡ್ಲಿಕ್ಕೆ ಜಾಗ ಇಲ್ಲ ಅಷ್ಟೇ ಇಲ್ಲಿ. ಸೊ ಎಷ್ಟು ಇದೆ ಅಷ್ಟು ಇಟ್ಟಿದ್ದೀನಿ ನೋಡಿ. ಇದು ಕೂಡ ನಿಮಗೆ ರಿಯಲ್ಮಿ 8 ಪ್ರೋ. ಇದು front finger print sensor, LED screen ಬರುತ್ತೆ. ಸೊ ನಿಮಗೆ 8 GB RAM, 128 GB, just ನಿಮಗೆ ₹12,500, ₹26,000 ನಿಮಗೆ ಆನ್ಲೈನ್ ಪ್ರೈಸ್ ಇದೆ ಸರ್ ಇವಾಗಲೂ ಕೂಡ.
okay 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 okay
26 ಇಂದ 22,000 ರುಪೀಸ್ ಆನ್ಲೈನ್ ಇದೆ ನಿಮಗೆ. ನೆಕ್ಸ್ಟ್ ನೀವು ವಿವೋ ನೋಡ್ತಾ ಇರ್ಬೋದು. ಕಸ್ಟಮರ್ ವಿವೋ ಕೇಳ್ತಾರೆ ಕಡಿಮೆ ಬಜೆಟಲ್ಲಿ. ಸೊ ವಿವೋ ಬಂದ್ಬಿಟ್ಟು ನಿಮಗೆ Y100 ಇದು ನಿಮಗೆ ಜಸ್ಟ್ ನಿಮಗೆ 15,000 ರುಪೀಸ್ ಆಗುತ್ತೆ ಸರ್. ಹೊಸ ನಿಮಗೆ 22,000 ರುಪೀಸ್ ಇದೆ ಮಾರ್ಕೆಟಲ್ಲಿ ಇವಾಗಲೂ ಕೂಡ.
okay
so ಅದು ಬಿಟ್ಟರೆ ನಿಮಗೆ ರಿಯಲ್ಮಿ ಎಡ್ಜ್ ಡಿಸ್ಪ್ಲೇ ಬೇಕಂದ್ರೆ ಜಸ್ಟ್ ನಿಮಗೆ 11 ಪ್ರೋ ಇದೆ. ಜಸ್ಟ್ ನಿಮಗೆ 17,500 ಇಂದ 18,000 ರುಪೀಸ್ವರೆಗೂ ಬರುತ್ತೆ ಸರ್. ನೋಡಿ, ಕಂಡೀಷನ್ ನೋಡ್ತಾ ಇರ್ಬೋದು ನೀವು. ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ, not even single scratch, untouched device.
okay
ಆಮೇಲೆ ಪಿಕ್ಸೆಲ್ ಕೇಳ್ತಾರೆ, ಪಿಕ್ಸೆಲ್ ಬೇಕು, ಪಿಕ್ಸೆಲ್ ಬೇಕು ಅಂತ. ಪಿಕ್ಸೆಲ್ 7 ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇದೆ ಸರ್. ಹೊಸದು ಇವಾಗಲೂ ಕೂಡ ₹46,000 online price ಇದೆ.
okay.
ನಮ್ಮ ಹತ್ರ ಜಸ್ಟ್ ನಿಮಗೆ 26,000 ರುಪೀಸ್ ಸಿಗುತ್ತೆ ಸರ್.
Oh ಫ್ಲಾಟ್ ಆರಾಮ್ 50% ಆರಾಮ್ ಸಿಕ್ಕಿಬಿಡುತ್ತೆ ಬಿಡಿ ಸರ್.
ಆಲ್ ನಿಮಗೆ ಡಿಸ್ಕೌಂಟೆಡ್ ಪ್ರೈಸ್ ಸರ್. ಇವಾಗ ಇಂಡಿಪೆಂಡೆಂಟ್ ಆಫರ್ ನಡೀತಾ ಇರೋದು. ಆಲ್ರೆಡಿ ನಾವೇ ಪ್ರೈಸ್ ಕೂಡ ಡಿಫ್ರೆಂಟ್ ಮಾಡಿದ್ವಿ. ಸೊ ನಿಮ್ಮ ಚಾನಲ್ ಹೆಸರು ಯಾರು ಹೇಳ್ಕೊಂಡು ಬರ್ತಾರೆ ಮತ್ತೆ video ಯಾರು ನೋಡ್ಕೊಂಡು ಬರ್ತಾರೆ ಅವ್ರಿಗೆ ಫ್ಲಾಟ್ ಆಗಿ ನನ್ನ ಕಡೆಯಿಂದ 10% ಆಫ್ ಕೊಡ್ತಾ ಇದೀನಿ ಸರ್.
ಹಾಂ sir.
ನೆಕ್ಸ್ಟ್ ನೀವು ವಿವೋ ಇದೆ, ಸ್ಯಾಮ್ಸಂಗ್ ಇದೆ, ಇದೆಲ್ಲ ಲೇಟೆಸ್ಟ್ ಮಾಡಲು. ವಿವೋ V29e, V29 ಎಲ್ಲ ಲೇಟೆಸ್ಟ್ ಮಾಡಲ್ ಇದೆಲ್ಲ ನಿಮಗೆ.
Yes sir, yes sir.
Just ಇದೆಲ್ಲ ನಿಮಗೆ 20-22 ಬಜೆಟ್ ಅಲ್ಲಿ ಬಂದ್ಬಿಡುತ್ತೆ ಸರ್. V29 ಎಲ್ಲ.
Okay.
V29 ಕೂಡ ಸಿಗುತ್ತೆ ನಿಮಗೆ, ಅದು ಒಂದು ₹26,000 ಬಜೆಟ್ ಅಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ
ಆಮೇಲೆ OnePlus 10 Pro gaming ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಫೋನು, ಕ್ಯಾಮ್ರಾ ಮತ್ತೆ ಗೇಮಿಂಗು ಡಿಸ್ಪ್ಲೇಗೆಲ್ಲ.
ಓಕೆ.
ಸೊ ಹೊಸದು ಕೂಡ ಇವಾಗಲೂ ಕೂಡ ನಿಮಗೆ ₹55,000 ಇದೆ. ನಮ್ಮದ್ರ ಜಸ್ಟ್ ನಿಮಗೆ ಬಂದ್ಬಿಟ್ಟು ₹35,000 ಸರ್ ಇದು.
ಓ ಸೂಪರ್ ಸೂಪರ್. ಗೈಸ್, ನೋಡ್ತಿರ್ಬೋದು ಕಂಪ್ಲೀಟಾಗಿ ಶೋರೂಮ್ ಕಂಡೀಷನಲ್ಲಿದೆ ಮೊಬೈಲ್ ಮಾತ್ರ. ಸರ್ ಹೆಂಗೆ ಸರ್ ಇದು ಬಾಕ್ಸ್ ಪೀಸ್ ಅಥವಾ ಯಾವ ಥರ ಸರ್ ಯೂಸಸ್ ಆಗಿರೋದಾ?
ಸರ್ ಇದು ಲೆಸ್ ಯೂಸ್ ಸರ್ ಇದೆಲ್ಲ.
ಹಾಂ ಹಾಂ.
ಸೊ ಕಂಡೀಷನ್ ನೋಡ್ತಾ ಇದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇದೆಲ್ಲ less use, so hard use ಇರಲ್ಲ ನಿಮಗೆ ಇದೆಲ್ಲ. ಸರ್ ಇಷ್ಟೊತ್ತು ಆಂಡ್ರಾಯ್ಡ್ ತೋರಿಸಿದ್ದೀನಿ ಆಲ್ ಮಾಡಲ್ಸ್ ನಿಮಗೆ. ಆಂಡ್ರಾಯ್ಡ್ ಕಡಿಮೆ ಇಲ್ಲ ಅಂತ ತಿಳ್ಕೊಬೇಡಿ, ನನ್ನ ಹತ್ರ ತುಂಬಾ ಸ್ಟಾಕ್ ಇದೆ, ಬಟ್ ಇಡಕ್ಕೆ ಜಾಗ ಇಲ್ಲ ಅಷ್ಟೇನೆ. ಇವಾಗ ಮೇನ್ ಕಸ್ಟಮರ್ಗೆ ಬೇಕಾಗಿರೋದು ಐಫೋನ್ ಕ್ರೇಜ್ ಇವಾಗಿರೋದು. ಸೊ ಬನ್ನಿ, ಸ್ಟಾರ್ಟಿಂಗ್ ನಿಮಗೆ ಐಫೋನು 14,500 ರೂಪಾಯಿಂದ ತೋರಿಸ್ಬಿಟ್ಟೆ ಸರ್. ಇವಾಗ ನೋಡಿ ಐಫೋನ್ XR ಸಿಗ್ತಾ ಇದೆ ನಿಮಗೆ.
ಓಕೆ
64 GB ಬರುತ್ತೆ, LED screen, brand new condition, not even single scratch ಏನೂ ಇರಲ್ಲ ನಿಮಗೆ.
ಓಕೆ.
ಜಸ್ಟ್ ಬಂದ್ಬಿಟ್ಟು ನಿಮಗೆ 17,000 ರುಪೀಸಲ್ಲಿ ಸಿಗ್ತಾ ಇದೆ ಸರ್ ಐಫೋನ್ ಎಕ್ಸ್ ಇದು.
17,000ಕ್ಕೆ ಸಿಗುತ್ತೆ.
17,000 ರೂಪಾಯಿ. ಮತ್ತೆ LED screen ಇದೆ ನಿಮಗೆ, ವಿತ್ ಫೇಸ್ ID ಬರುತ್ತೆ ಇದರಲ್ಲಿ ನಿಮಗೆ. ಪ್ಲಸ್ ಕ್ಯಾಶಿಫೈಯಿಂದ ನಿಮಗೆ 6 ಮಂತ್ ಕಂಪ್ಲೀಟ್ ವಾರಂಟಿ ಬರುತ್ತೆ
Okay okay. Super super. Next ನೋಡೋದ್ರೆ sir?
Sir. Next ನೀವು ಮೂವ್ ಆಗ್ತಾ ಇರೋದ್ರೆ ನಿಮಗೆ ಐಫೋನ್ 11. ಸೊ ಐಫೋನ್ 11 ನಿಮಗೆ ಆಲ್ ಕಲರ್ ಸಿಗುತ್ತೆ, ಆಲ್ ವೇರಿಯಂಟ್ ಸಿಗುತ್ತೆ. ಯಾವ ಕಲರ್ ಬೇಕಾದ್ರೂ ಅವೈಲಬಲ್ ಇದೆ ನಿಮಗೆ, ಯಾವ ವೇರಿಯಂಟ್ ಬೇಕಾದ್ರೂ ಸಿಗುತ್ತೆ ನಿಮಗೆ. ಇದು 122 ಸಿಗುತ್ತೆ, 64 ಸಿಗುತ್ತೆ. ಜಸ್ಟ್ ನಿಮಗೆ ₹2,500 ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಸೊ 64 GB ನಿಮಗೆ ₹22,700 ಬರುತ್ತೆ.
ಓಕೆ
128 GB ನಿಮಗೆ ₹24,700 ಬರುತ್ತೆ ಸರ್.
ಓಕೆ.
ಪ್ಲಸ್ ನಿಮಗೆ ಕ್ಯಾಶಿಫೈದು ಕಂಪ್ಲೀಟ್ 6 ಮಂತ್ ವಾರಂಟಿ ಕೂಡ ಸಿಗುತ್ತೆ.
Next sir.
So next ನೀವು ಹೋಗ್ತಾ ಇದ್ದರೆ ಐಫೋನ್ 12 ಮಿನಿ ಬರುತ್ತೆ. ಸೊ ಯಾರಿಗೆ ನಿಮಗೆ ದೊಡ್ಡ ಫೋನ್ ಯೂಸ್ ಮಾಡೋಕ್ಕಾಗಲ್ಲ, ನನಗೆ ಕಂಫರ್ಟ್ ಆಗಿರಬೇಕು, ಚಿಕ್ಕದಾಗಿರಬೇಕು ಫೋನ್ ಅಂದರೆ, ಸೊ ಇವ್ರಿಗೆ 5G ಬರುತ್ತೆ ಸರ್. ಇದು 12 ಮಿನಿ ₹26,000 ನಿಮಗೆ 5G ಬರುತ್ತೆ. 128 ಬೇಕಂದ್ರೆ ₹2,000 ಜಸ್ಟ್ ಜಾಸ್ತಿ ಆಗುತ್ತೆ ಸರ್ ಅಷ್ಟೇ.
ಸ್ನೇಹಿತರೆ ನೋಡ್ತಿರ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಂತೇಳಿ, ತುಂಬ ಕಾಂಪ್ಯಾಕ್ಟ್ ಇದೆ ಸರ್. ಬ್ಯಾಟ್ರಿ ಬ್ಯಾಕಪ್ ಅದು ಚೆನ್ನಾಗಿ ಬರುತ್ತೆ ಅದು ಬ್ಯಾಕಪ್?
ಸರ್ ಬ್ಯಾಟ್ರಿ ಪಿಕಪ್ ನಿಮಗೆ ಯಾವುದೇ ಐಫೋನ್ ಪರ್ಚೇಸ್ ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮಗೆ 6 ಇಲ್ಲ 7 ಅವರ್ಸ್ ಆರಾಮಾಗಿ ಬರುತ್ತೆ ಸರ್ ಬ್ಯಾಟ್ರಿ. ಸರ್ ಅದರದ್ದೇ ನಿಮಗೆ ಐಫೋನ್ 12 ಬರುತ್ತೆ. ಸೊ ಇದು ಕೂಡ ನಿಮಗೆ ಕಂಫರ್ಟ್ ಫೋನು, ಸೊ ಆರಾಮಾಗಿ ನಿಮಗೆ ಯೂಸ್ ಮಾಡ್ಬೋದು.
ಓಕೆ
ಇದರಲ್ಲಿ ಕೂಡ ನಿಮ್ಗೆ 64 GB ಮತ್ತು 128 GB available ಇದೆ. ಸೊ ಅದಕ್ಕೂ ಕೂಡ ನಿಮಗೆ 2,000 ರೂಪಾಯಿ ಡಿಫ್ರೆಂಟ್ ಇದೆ ಸರ್.
ಓಕೆ. ಏನಾಗುತ್ತೆ?
64 GB ನಿಮಗೆ 31,000ವರೆಗೂ ಬರುತ್ತೆ.
Okay
128 GB ನಿಮಗೆ 33,000ವರೆಗೂ ಬಂದ್ಬಿಡುತ್ತೆ sir.
okay.
So plus 6 month warranty ಕೂಡ ಬಂದ್ಬಿಡುತ್ತೆ. ಸೊ ನೆಕ್ಸ್ಟ್ ನಿಮಗೆ ಮೇನ್ ಬೇಕಾಗಿರೋದು ನೀವು ಯೂಸ್ ಮಾಡ್ತಾ ಇದ್ರೆ ಅದೇ ಫೋನ್ ತೋರಿಸ್ತಿದ್ದೀನಿ, ಐಫೋನ್ 13. ಎಲ್ಲರಿಗೂ ಕೇಳೋದು ಇದೇನೇ ಜಾಸ್ತಿ.
Yes sir.
ನೋಡಿ, not even single scratch, dent ಏನೂ ಇರಲ್ಲ. ಸೊ ಬ್ಯಾಟ್ರಿ ಕೂಡ ಅಪ್ ಟು ನಿಮಗೆ 85 ಮೇಲ್ಗಡೆನೇ ಇರುತ್ತೆ ನಿಮಗೆ.
88, 90, 95, 100 ಕೂಡ ಸಿಗುತ್ತೆ ಸರ್. ಅನ್ಟಚ್ ಡಿವೈಸ್ ಕೂಡ ನಿಮಗೆ ಸಿಕ್ಬಿಡುತ್ತೆ.
Okay,
ಇವಾಗಲೂ ಕೂಡ ನಿಮಗೆ ಮಾರ್ಕೆಟಲ್ಲಿ ₹58,000 ಪ್ರೈಸ್ ಇದೆ ಇದು. ನಮ್ಮದು ಜಸ್ಟ್ ನಿಮಗೆ ₹42,000 ಸಿಗುತ್ತೆ sir, just ₹42,000.
42,000. Oh super super. Guys, 14 ಮತ್ತು 15 ಲಾಂಚ್ ಆದಮೇಲೆ ಐಫೋನ್ 30ದು ಒಂದು ಬೆಲೆ ಬಂದುಬಿಟ್ಟು ತುಂಬ ಡ್ರಾಪ್ ಆಗಿದೆ. ಹಾಗೆಯೇ 13 ಬಂದುಬಿಟ್ಟು ಒಳ್ಳೆ ಡಿಮ್ಯಾಂಡ್ ಇರುವಂಥದ್ದು, ತುಂಬ ಸೂಪರ್ ಆಗಿದೆ, ಹ್ಯಾಂಡಿ ಆಗಿದೆ, ಜೊತೆಗೆ ತುಂಬ ಡಿಮ್ಯಾಂಡ್ ಆಗಿರುವಂಥ ಸೆಟ್ ಅಂತಲೇ ಹೇಳ್ಬೋದು.
14 ತಗೊಳ್ಳಿ ಸರ್. 14 ಬಂದ್ಬಿಡುತ್ತೆ ನೋಡಿ. ಕಂಡೀಷನ್ ಕೂಡ ಹೆಂಗಿದೆ ನೋಡಿ. Touch not even single scratch, dent ಏನೂ ಇಲ್ಲ.
ಹಾಂ ಸರ್,
ಇದು ಕೂಡ ಜಸ್ಟ್ ನಿಮಗೆ ಅದರಿಂದ ₹5,000 ಜಾಸ್ತಿ ಆಗುತ್ತೆ ಅಷ್ಟೇ ಸರ್. ₹47,000ಗೆ ನಿಮಗೆ 14 ಬಂದ್ಬಿಡುತ್ತೆ.
14. ಓ ಸೂಪರ್. ಗೈಸ್, ನೋಡ್ತಿರ್ಬೋದು, ಕಂಪ್ಲೀಟ್ ಬಂದುಬಿಟ್ಟು ಶೋರೂಮ್ ಕಂಡೀಷನಲ್ಲಿದೆ.
15 ಪ್ಲಸ್ ನಿಮಗೆ ಕಂಡೀಷನ್ ನೋಡಿ, blue colour, not even single scratch, ಇನ್ನು ಅಂಡರ್ ವಾರಂಟಿಲಿದೆ ಡಿವೈಸ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಬ್ಯಾಟ್ರಿ ಕೂಡ ನೋಡ್ಬೋದು ನೀವು,
ಓ 100% ಇದೆ ಇಲ್ಲ ಸರ್?
100% ಇದೆ ಸರ್. ಇದು ಇವಾಗಲೂ ಕೂಡ ನಿಮಗೆ ಮಾರ್ಕೆಟಲ್ಲಿ ಜಸ್ಟ್ ನಿಮಗೆ ₹85,000 ಇದೆ.
ಓಕೆ,
ನೀವು ಒಂದು ಥಿಂಕ್ ಮಾಡಿ ಸರ್, ಎಷ್ಟಿರ್ಬೋದು ನಮ್ಮ ಹತ್ರ ಪ್ರೈಸು
ಹಾಂ ಸರ್, ಅರೌಂಡ್ ಒಂದು 10% ಡಿಸ್ಕೌಂಟ್ ಆಗುತ್ತಾ ಸರ್?
ಸರ್? ಜಸ್ಟ್ ನಿಮಗೆ ₹62,000 ಇದೆ ಸರ್, just 62,000 rupees sir.
62,000. Okay, ಹತ್ತತ್ರ ಎಷ್ಟು ಸೇವಿಂಗ್ ಆಯಿತು ಸರ್?
23ಯಿಂದ ₹25,000 save ಆಗುತ್ತೆ ಸರ್ ನಿಮಗೆ.
ಗೈಸ್, ಶೋರೂಮ್ನ ಹೊರತುಪಡಿಸಿ ನೀವು cashify ಬಂದು ತಗೊಳ್ಳೋದ್ರಿಂದ ಹತ್ತತ್ರ ಬಂದುಬಿಟ್ಟು ಒಂದು 25,000 ಕೂಡ ಸೇವ್ ಮಾಡ್ಕೋಬೋದು.
14 ಪ್ರೋ ನೋಡಿ, ಇದು ಮೇನ್ ನಿಮಗೆ ಜಾಸ್ತಿ ಜನ ಇವಾಗ ಇದನ್ನೇ ಕೇಳ್ತಾ ಇರೋದು. ಯಾಕಂದ್ರೆ ಆಪಲ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ 14 ಪ್ರೋ ಸ್ಟಾಕ್ ಮಾಡಿದ್ದಾರೆ, ನ್ಯೂ ಸ್ಟಾಕು.
ಓಕೆ,
ಸೊ ಯಾಕಂದ್ರೆ ಆರಾಮಾಗಿ ಕಸ್ಟಮರ್ 15 ತಗೊಳ್ಳೋಲ್ಲಿ 14 ಪ್ರೋ ಪರ್ಚೇಸ್ ಮಾಡ್ತಾ ಇದ್ದಾರೆ ಸೇಮ್ ಪ್ರೈಸ್ ಅಲ್ಲಿ. ಸೊ ನಮ್ಮ ಹತ್ರ ಜಸ್ಟ್ ನಿಮಗೆ 128 GB ಬಂದ್ಬಿಟ್ಟು ನಿಮಗೆ ₹85,000 ಬರುತ್ತೆ ಸರ್.
ಎಸ್ ಸರ್, 85,000ಗೆ.
ಇವಾಗಲೂ ಕೂಡ ನಿಮಗೆ ₹1,40,000 128 GB ಇದೆ ಸರ್. ನೆಕ್ಸ್ಟ್ ನಿಮಗೆ 11 ಆಯಿತು, 12 ಆಯಿತು, 11 ಪ್ರೋ ನೋಡಿ.
ಓಕೆ ಓಕೆ, 10.
ಸೊ ತ್ರಿಬಲ್ ಕ್ಯಾಮ್ರಾ ಬೇಕು ಕಡಿಮೆ ಬಜೆಟಲ್ಲಿ, ಮತ್ತೆ ನನಗೆ ಫೋನು ಚೆನ್ನಾಗಿರಬೇಕು ಅಂದರೆ ಜಸ್ಟ್ ನಿಮಗೆ ₹30,500 11 Pro sir, 64 GB.
Okay,
ಇದರಲ್ಲಿ 256 ಬೇಕಂದ್ರೆ ನಿಮಗೆ ₹33,000 ಆಗುತ್ತೆ ಜಸ್ಟ್.
ವಾವ್. ಸೊ ಇದು ಕೂಡ ತುಂಬ ಕಾಂಪ್ಯಾಕ್ಟ್ ಆಗಿದೆ ಸರ್, ಇದು ಈ ಮೊಬೈಲ್ ಕೂಡ ತುಂಬ ಹ್ಯಾಂಡಿ.
ತುಂಬ ನಿಮಗೆ ಕಂಫರ್ಟ್ ಆಗಿರುತ್ತೆ ಸರ್. ಯಾಕಂದ್ರೆ ಪ್ರೋ ಕ್ಯಾಮ್ರಾಗೆಲ್ಲ ತುಂಬ ಚೆನ್ನಾಗಿರುತ್ತೆ ನಿಮಗೆ ಕ್ಯಾಮ್ರಾ ಕ್ಲಾರಿಟಿ, ಮತ್ತೆ ವಿಡಿಯೋಸ್ ಮಾಡ್ತಾರೆ ಯೂಟ್ಯೂಬರ್ಸ್ಗೆ, ಮತ್ತೆ ಇನ್ಸ್ಟಾಗ್ರಾಮ್ ಮಾಡೋಕ್ಕೆ, ರೀಲ್ಸ್ ಮಾಡೋಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ
ಗೈಸ್. ಹಾಗೆ ನಮ್ಮ ಚಾನಲ್ನೆಲ್ಲ ಯಾರೆಲ್ಲ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬರ್ತೀರೋ ಇನ್ನೂ ಕೂಡ ನಿಮಗೆ ಅಡಿಷ್ನಲ್ ಆಗಿ ಡಿಸ್ಕೌಂಟ್ ಕೂಡ ಸಿಗುತ್ತೆ
ಸರ್. ಇವಾಗ ನೀವು ಫೋನ್ ನೋಡಿದ್ದೀರಾ, ಆಂಡ್ರಾಯ್ಡ್, ಐಫೋನ್ ಎಲ್ಲ ಫೋನ್ ತೋರಿಸಿದೀನಿ ನಿಮಗೆ. ನಮ್ಮ ಹತ್ರ ಅದಲ್ಲದೆ ನಿಮಗೆ ಬ್ರ್ಯಾಂಡೆಡ್ ನಿಮಗೆ ನ್ಯೂ ಬಂದ್ಬಿಟ್ಟು ನಿಮಗೆ ವಾಚಸ್ ಆಗಿರಲಿ, ಸ್ಮಾರ್ಟ್ ವಾಚಸ್ಸು ಮತ್ತು ಏರ್ಬಡ್ಸು ಮತ್ತು ನೆಕ್ ಬ್ಯಾಂಡು ಎಲ್ಲ ಸ್ಟಾಕ್ ಅವೈಲಬಲ್ ಇದೆ ಸರ್. ಇದು ಬಂದ್ಬಿಟ್ಟು ನಿಮ್ಗೆ ಯಾವುದು ರಿಫರ್ಬಿಶ್ಡ್ ಅಲ್ಲ, ಇದು ನ್ಯೂ ಪ್ರಾಡಕ್ಟು. ಸೊ ಯಾವುದು ನಿಮಗೆ ಲೋಕಲ್ ಅಲ್ಲ, ಎಲ್ಲ ಬ್ರ್ಯಾಂಡೆಡ್. ಬೋಲ್ಟು ಮತ್ತು ಬೋಟು ಮತ್ತು ನಿಮಗೆ ನಾಯ್ಸ್ ಬರುತ್ತೆ, ಲ್ಯಾಬ್ಸ್ಕೇರ್ ಅಂತ ಬರುತ್ತೆ, ಎಲ್ಲ ನೀವು ಕಂಪ್ಲೀಟ್ 1 ಇಯರ್ ವಾರಂಟಿ ಬರುತ್ತೆ ಸರ್ ಇದಕ್ಕೆ.
ಸರ್. ಪ್ರೈಸಸ್ ಎಲ್ಲ ಹೇಗಿರುತ್ತೆ ಸರ್ ಆನ್ಲೈನ್ ಕಂಪ್ಯಾರಿಸನ್ ಮಾಡಿ?
ಸರ್ ಪ್ರೈಸಸ್ ಎಲ್ಲ ನಿಮಗೆ ಜಸ್ಟ್ ವಾಚಸ್ ಬಂದ್ಬಿಟ್ಟು 1500 ಇಂದ ಸ್ಮಾರ್ಟ್ ವಾಚ್ ಸಿಗ್ತಾ ಇದೆ ಸರ್ ನಮ್ಮ ಹತ್ರ. ಅದು ಕೂಡ 1 ಇಯರ್ ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ವಾರಂಟಿ ಇರುತ್ತೆ.
ಓಕೆ ಓಕೆ,
ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಚೈನ್ ವಾಚಸ್ ಬರುತ್ತೆ, ಈ ಥರ ಬೆಲ್ಟ್ ವಾಚಸ್ ಬರುತ್ತೆ ಲೇಟೆಸ್ಟು.
ಇದೆಲ್ಲ ಬೋಲ್ಟು ನಿಮಗೆ Indian brand, made in India. ಇದೆಲ್ಲ ನಿಮಗೆ 1 ಇಯರ್ ವಾರಂಟಿ ಕೂಡ ಅವೈಲಬಲ್ ಇರುತ್ತೆ ಇದಕ್ಕೆಲ್ಲ.
ಓಕೆ
ಸರ್, ಇವಾಗ ನೀವು ಫೋನ್ ತೋರಿಸಿದ್ದೀನಿ, ನಿಮಗೆ ಆಕ್ಸರೀಸ್ ತೋರಿಸಿದ್ದೀನಿ. ಮತ್ತೆ ನಿಮಗೆ ಇವಾಗ ನಮ್ಮ ಹತ್ರ ಇದು ಒಂದು ಕೂಡ ಪಾರ್ಟ್ ಇದೆ ರಿಪೇರು. ಸೊ ನಮ್ಮ ಹತ್ರ ಇನ್ಸ್ಟಂಟ್ ರಿಪೇರ್ ಇದೆ ಸರ್. ವಿತಿನ್ ನಿಮಗೆ ಡಿಸ್ಪ್ಲೇ ಆಗಲಿ, ಬ್ಯಾಟ್ರಿ ಆಗಲಿ, ಕ್ಯಾಮ್ರಾ ಆಗಲಿ, ಐಫೋನ್ ನಿಮಗೆ ಡೆಡ್ ಆಗಿರಲಿ, ಸೊ ಯಾವುದೇ ಕಂಡೀಷನಲ್ಲಿ ಕೂಡ ನೀವು ಫೋನ್ ತೊಗೊಂಬಂದ್ರೆ ವಿತಿನ್ 2 to 3 ಅವರ್ಸಲ್ಲಿ ನಿಮಗೆ ರಿಪೇರ್ ಆಗುತ್ತೆ ಸರ್ ಫೋನ್.
ಸೊ ಇಲ್ಲೇ ನಿಂತು ಮಾಡಿಸ್ಕೊಂಡು ಹೋಗ್ಬೋದಾ ಸರ್ ಕಸ್ಟಮರು?
ಸರ್ ಹೌದು ಸರ್, ನಿಮಗೆ ವೆಯ್ಟ್ ಮಾಡ್ತೀರಾ 1 ಅವರ್ 2 ಅವರ್ ಅಂದ್ರೆ ಸ್ಪಾಟಲ್ಲಿ ಕೂಡ ಮಾಡಿಸ್ಕೋಬೋದು ಸರ್. ನಮ್ಮ ಹತ್ರ ಏನು ನಿಮಗೆ ಸ್ಪೆಷಾಲಿಟಿ ಅಂದ್ರೆ ಸರ್, ನಿಮಗೆ ನಮ್ಮ ಹತ್ರ ಡಿಸ್ಪ್ಲೇ ನೀವು ಹಾಕ್ಸ್ತಾ ಇದ್ದೀರಾ ಅಂದ್ರೆ 6 ಮಂತ್ ವಾರಂಟಿ ಬರುತ್ತೆ ಫಸ್ಟ್ ನಿಮಗೆ.
ಪಾಯಿಂಟ್ ಅದಕ್ಕೆ ಬೇರೆ. ಓಕೆ.
ಸೊ ಹೊರಗಡೆ ನಿಮಗೆ ಒಂದು 500 ರೂಪಾಯಿ ಕಡಿಮೆಗೆ ಹಾಕ್ಬೋದು, ಬಟ್ ನಿಮಗೆ ವಾರಂಟಿ ಗ್ಯಾರಂಟಿ ಅಂತ ಯಾರು ಕೊಡಲ್ಲ. ಸೊ cashify ನಿಮಗೆ 6 ಮಂತ್ ಕಂಪ್ಲೀಟ್ ವಾರಂಟಿ ಬರುತ್ತೆ.
ಸೊ ಗೈಸ್, ಆಲ್ಮೋಸ್ಟ್ ಆಗಿ ನಮಗೆ ಸೈಯದ್ ಅವರು ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ರು. ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಳ್ತಾನೆ. ಇಷ್ಟ ಆದಲ್ಲಿ ಈ ವಿಡಿಯೋನ ಇನ್ನೂ 10 ಜನರಿಗೆ ಶೇರ್ ಮಾಡಿ, ಅವರು ಕೂಡ ಯೂಸ್ ಆಗಲಿ ಅಂತ ಹೇಳ್ತಾ, ಸೊ ಫೈನಲ್ ಆಗಿ ಕೇಳ್ಕೊಂಬರೋಣ ಸರ್, ನಿಮ್ಮ ಎಕ್ಸಾಕ್ಟ್ ಆದ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಸರ್, ನಮ್ಮ ಎಕ್ಸಾಕ್ಟ್ ನಿಮಗೆ centre of city Koramangala. So Koramangala ಎಲ್ಲರಿಗೂ ಗೊತ್ತೇ ಇದೆ ಆಲ್ಮೋಸ್ಟ್.
okay, ಹಾಂ sir.
Sony world signal opposite ನಿಮಗೆ ಗಂಗೋತ್ರಿ ಹೋಟೆಲ್ ಇದೆ ಸರ್. ಸೊ ಲ್ಯಾಂಡ್ ಮಾರ್ಕು ಅದು ಬಿಟ್ಟರೆ ನಿಮಗೆ ಲೆಫ್ಟ್ ಸೈಡ್ ಅಲ್ಲಿ ನಿಮಗೆ ಮಾನ್ಯವರ್ ಇದೆ.
Okay,
so ಅದು ಗೊತ್ತಾಗಿಲ್ಲ ಅಂದ್ರೆ ಜಸ್ಟ್ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ನಿಮಗೆ. ಸೊ ಜಸ್ಟ್ ಕಾಲ್ ಮಾಡಿ ಲೊಕೇಶನ್ ಕೇಳಿದ್ರೆ ಲೊಕೇಶನ್ ಕೂಡ ಶೇರ್ ಮಾಡ್ತೀನಿ, ಇಲ್ಲ ವಾಟ್ಸಪ್ ಕೂಡ ಮಾಡಿದ್ರೆ ವಾಟ್ಸಪ್ ಕೂಡ ಲೊಕೇಶನ್ ಶೇರ್ ಮಾಡ್ತೀನಿ sir.
sure sir, sure sir. ಸ್ನೇಹಿತರೆ, ಆನ್ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕರೆಂಟ್ ಲೊಕೇಶನ್ ಕೂಡ ಹಾಕಿರ್ತೇನೆ. ಜಸ್ಟ್ ನೀವು ಟ್ಯಾಪ್ ಮಾಡೋ ಮುಖಾಂತರ ಡೈರೆಕ್ಟ್ ಆಗಿ ಶೋರೂಮ್ಗೆ ವಿಸಿಟ್ ಮಾಡಿ, ಕಲೆಕ್ಷನ್ಸ್ನ ಟ್ರೈಲ್ ನೋಡಿ, ನಿಮಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಪರ್ಚೇಸ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಒಂದು ಸ್ಪೆಷಲ್ ಕಂಟೆಂಟ್ನೊಂದಿಗೆ. Keep supporting guys, take care, bye.